ಹುಬ್ಬಳ್ಳಿಯ ಕೇಶವಾಪುರದಲ್ಲಿರುವಂತಹ ನಾಗಶೆಟ್ಟಿಕೊಪ್ಪ ಹನುಮಂತ ದೇವರ ದೇವಸ್ಥಾನ. ಈ ದೇವಸ್ಥಾನ ಬಹಳ ಪುರಾತನವಾದದ್ದು.
ಹ್ಮ್
ಇಲ್ಲಿ ಹನುಮಂತ ದೇವರ ಮೂರ್ತಿ ಬಹಳ ಸುಂದರವಾಗಿದೆ.
ಶ್ರೀ ಮಾರುತಿ ದೇವಸ್ಥಾನದ ಮಹಾದ್ವಾರ ನಾಗಶೆಟ್ಟಿಕೊಪ್ಪ.
ಹನುಮ ಜಯಂತಿಯ ಪ್ರಯುಕ್ತವಾಗಿ ವಿಶೇಷವಾದಂತಹ ಅಲಂಕಾರ ಉತ್ಸವಾದಿಗಳೆಲ್ಲವೂ ಕೂಡ ಈ ಸ್ವಾಮಿ ಸನ್ನಿಧಾನದಲ್ಲಿ ನಡೀತದೆ.
ಇವತ್ತು ಹನುಮ ಜಯಂತಿಯ ನಿಮಿತ್ತಕವಾಗಿ
ನೀವು ಹುಬ್ಬಳ್ಳಿಯಲ್ಲಿ ಬಂದ್ರಿ ಅಂತಂತಂದ್ರೆ ನಾಗಶೆಟ್ಟಿಕೊಪ್ಪ ಹನುಮಂತ ದೇವರ ಗುಡಿ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ.
ಸರ್ವಾರ್ಥ ಅಲ್ಲಿ ಬಂದಿರಿ. ಜೈ ಹನುಮಾನ್ಗ.
ಸೊ ಅಷ್ಟು ವಿಶೇಷವಾಗಿರ್ತಕ್ಕಂತಹ ನಮ್ಮ ಈ ನಾಗಶೆಟ್ಟಿಕೊಪ್ಪ ಹನುಮನ್ ಹನುಮ ಹೀಗೆ ವಾದ್ಯಮೇಳಗಳಿಂದ ರಾರಾಜಿಸುತ್ತಿರುವ ನಮ್ಮ ಈ ನಾಗಶೆಟ್ಟಿಕೊಪ್ಪ ಹನುಮಂತ ದೇವರ ಗುಡಿಯಲ್ಲಿ ನಾವು ಪ್ರವೇಶವನ್ನು ಪಡೆದ್ವಿ.
ಹಾ ಹಾ.
ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನ ಕೂಡ ಅಲ್ಲಿಗೆ ತೆರಳಿ ಹನುಮಂತ ದೇವರ ಅನುಗ್ರಹಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡಿದ್ವಿ. ಹನುಮಂತ ದೇವರು ಬಹಳ ವಿಶೇಷವಾಗಿ ಇಲ್ಲಿ ನೆಲೆಸಿದ್ದಾನೆ. ಪೂರ್ಣ ಕಲ್ಲಿನ ದೇವಸ್ಥಾನವಾಗಿರುವಂತಹ ಈ ನಾಗಶೆಟ್ಟಿಕೊಪ್ಪ ಹನುಮಂತ ದೇವರ ಗುಡಿ ಬಂದಂತಹ ಭಕ್ತರಿಗೆ ಅಭಯವನ್ನು ನೀಡುತ್ತಾ ಬಂದಿದೆ. ಶನಿವಾರದ ದಿನ ವಿಶೇಷ ಪೂಜಾದಿಗಳು ನಡೀತದೆ. ತೊಟ್ಟಲಲ್ಲಿ ಹನುಮಂತ ದೇವರನ್ನ ವಿಶೇಷವಾಗಿ ಹಾಕಿದ್ರು. ಭಕ್ತರು ಸಾಲುಗಟ್ಟಿ ಆ ಸ್ವಾಮಿಯ ದರ್ಶನವನ್ನ ಮಾಡಿಕೊಂಡಿದ್ದರು. ಇದೆಲ್ಲವನ್ನ ಕಣ್ತುಂಬಿಕೊಂಡಾಗ ನೆನಪಾದದ್ದು ಜೈ ಶ್ರೀರಾಮ್ ಅಂತನ್ನುವುದು ಮಾತ್ರ. ನೀವು ಕೂಡ ಆ ಹನುಮಂತ ದೇವರ ದರ್ಶನವನ್ನ ಮಾಡಿಕೊಳ್ಳಿ. ವಿಶೇಷವಾಗಿ ಗಂಟೆಗೆ ಆಂಜನೇಯನ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ರೂಪ ಇದಾಗಿದೆ. ವ್ಯಾಸರಾಜರ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ.